ಏನು ಅನ್ನಿಸ್ತಿರಪ್ಪ ನಿಮ್ಗೆ?
ಅನುಭವ ಅಂದ್ರೆ ಏನೋ ಒಂಥರ ಸ್ವಲ್ಪ ತಲೆ ದಿಮ್ ಅಂತ ಅನ್ನೋಂಗೆ ಆಯ್ತು ರೀ. ಆನಂತರ ಇಲ್ಲಿಂದ ಇಲ್ಲಿ ಒಂದು ನರ ಹಿಂಗೆ ಬಂದು ಸ್ವಲ್ಪ ಇಲ್ಲಿ ಸೆಂಟ್ರಲ್ಲಿ ಒಳಗೆ ಹೋಗಿ ಗಪ್ಪಾಗ್ತದೆ.
ಎಸ್.
ಈ ಕಡೆಯಿಂದ ಹಿಂಗೆ ಬಂದು ಕರೆಕ್ಟಾಗಿ ಇಲ್ಲಿ ಒಳಗಡೆ ಗಪ್ಪಾಗೋದು. ನಂತರ ಸ್ವಲ್ಪ ಇಲ್ಲಿ ಬಿಸಿ ಆದಂಗೆ ಆಗೋದು.
ಬಿಸಿ ಆತನ್ರಿ ಅಲ್ಲಿ?
ಆಯ್ತು ರೀ. ಆದ್ರೆ ಅದು ನರ ಏನೈತಲ್ಲ ರೀ ಸರ, ಇಲ್ಲಿಂದ ಒಂದು ಏನು ನಾವು ಹಗ್ಗ ಕಟ್ತೀವಲ್ಲ, ಹಗ್ಗ ಕಟ್ಟಿದಾಗ ಬಿಗಿ ಆಗುತ್ತಲ್ಲ, ಹಂಗೆ ಬಿಗಿ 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 ಮಾಡ್ಕೊತ ಬಂದು ಇಲ್ಲಿ ಬಂದು ಸೆಂಟ್ರಲ್ಲಿ ಗಪ್ಪ ಆಗ್ಬಿಡೋದು.
ಒಟ್ಟು ಆನಂದ ಅನ್ನಿಸ್ತಲ್ಲ?
ಹಾಂ, ಆನಂದ ಅಂಕರು ಅನ್ನಿಸ್ತು ರೀ.
ಹ್ಞೂ.
ಆಗ ನಾನು ತಾಯಿ ಜಾಗೃತಿ ಒಳಗಿದ್ದೆ ರೀ. ದುರ್ಗಾ ತಾಯಿದು ನೆನೆಸ್ಕೊಂತ ಅವ್ರ ಪಾದ ಮುಟ್ಟೋದು, ಅವ್ರ ಕೈ ಮುಟ್ಟೋದು, ನಮಸ್ಕಾರ ಮಾಡೋದು, ಈ ಥರ ನಾನು ಮನಸ್ಸಲ್ಲೇ ಮಾಡ್ಕೊತಾ ಇದ್ದೆ.
ಮನಸ್ಸಲ್ಲಿ ಮಾಡ್ಕೊಂಡ್ರಿ.
ಅದು ಅದೇನಾಯ್ತು, ಅದು ನಿಧಾನಕ್ಕೆ ಅದು ಹಗ್ಗ ಟೈಟಾಗಿ ಟೈಟ್ ಹಾಕ್ಕೊಂತ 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 ಬಂದು ಸೆಂಟ್ರಲ್ಲಿ ಗಪ್ಪಾಗಿಬಿಡೋದು.
ಬಟ್ ಗುರುಗಳು ತಲೆ ಮ್ಯಾಗ ಕೈ ಇಟ್ಟಾಗ ಹೆಂಗೆ ಅನ್ನಿಸ್ತು?
ಆಯ್ತು ರೀ, ಸ್ವಲ್ಪ ಏನೋ ಒಂದು ಚೂರು ಚೂರು ಬಿಸಿ ಆದಂಗೆ ಆಯ್ತು ರೀ. ಇಲ್ಲೆಲ್ಲ ಸ್ವಲ್ಪ ಸೈಡ್ ಕಡೆ ಬಿಸಿ ಆಯ್ತು.
ಈ ಭಾಗದೊಳಗೆ?
ಈ ಭಾಗದೊಳಗೆ ಇಲ್ಲಿ ಗಪ್ಪ ಆಕತ್ರಿ. ಇಲ್ಲಿಂದ ಏನೋ ಇಲ್ಲಿ ಗಪ್ಪ ಆಗೋದು.
ಅಷ್ಟೇ ಹೋಗಿ ಗಪ್ಪಾತು.
ಅದ ಹಾಂ, ರಿಲ್ಯಾಕ್ಸ್ ಆಯ್ತು ರೀ ಸರ್.
ಈಗ ರಿಲ್ಯಾಕ್ಸ್ ಅನ್ಸುತ್ತಿಲ್ಲ? ಹೌದಲ್ಲ ರೀ?
ಹ್ಞೂ.
ಬರುವಾಗ ಹೆಂಗೆ ಒತ್ತಡ ಇತ್ತು, ಆ ಒತ್ತಡ ಈಗಿಲ್ಲ ಖಂಡಿತ.
ಇಲ್ಲ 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 ರೀ.
ಹೌದಲ್ಲ ರೀ? ಒಂಥರ ಮೈಂಡ್ ರಿಲ್ಯಾಕ್ಸ್ ಅದಲ್ಲ?
ರಿಲ್ಯಾಕ್ಸ್ ಅದ.
ಓಕೆ, ತುಂಬ ಸಂತೋಷ.